See, I am very simple here. ನಾನು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟು ಭಾಳ ಅಧ್ಯಯನ ಮಾಡಿರೋ ನಾನು. ಮೈಸೂರು ಯೂನಿವರ್ಸಿಟಿಲಿ ಎಮ್ ಎ ಪಾಸ್ ಮಾಡಿದಾಗ ಫಾರ್ಟಿ ಏ ಏಳನೇ ವರ್ಷದಲ್ಲಿ ನಾನು ಗ್ರಾಜ್ಯುಯೇಟ್ ಆದವನು, ನಲವತ್ತೇಳನೇ ವರ್ಷದಲ್ಲಿ. ಲೋಕಲ್ ಬಾಡೀಸಲ್ಲಿ ಆ ವರ್ಷ I got the highest marks in M A political science. ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ about local bodies on this ಇದು ಸಬ್ಜೆಕ್ಟ್ ಬಗ್ಗೆ. ಏನಿರ್ತದೆ, ಹೆಂಗ್ ಸಿಸ್ಟಮ್ ಇರ್ತದೆ, ಏನು ಎತ್ತ ಅಂತೇಳಿ. ನಾನಿವತ್ತು ಬೆಂಗಳೂರು ಐದು ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಿದ್ದೀನಿ. At any point of time ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದಂದೆ ರಾಜೀವ್ ಗಾಂಧಿ ಅವರ ಏನು ಕನಸಿತ್ತು, ನಾನು ಅವ್ರು ಕೇಳಿದೆ, ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ. ಸಿ ನಾರಾಯಣ ಸ್ವಾಮಿ, ನಾನು ಎಲ್ಲ ಇದ್ದು ಅವತ್ತು ಆ ಮೀಟಿಂಗಲ್ಲಿ. ಇಲ್ಲಿಗೆ ಬಂದಿದ್ರು ಅವರು. ಈ seventy third seventy fourth amend ಮಾಡೋಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಆಗ ಅವ್ರು ಕೇಳಿದೆ ನಾನು, ಈ ಅವ್ರು ಹೇಳಿದ್ರು, it is a basic institution to create more leaders from panchayat to parliament ಇಂದ ಲೀಡರ್ಶಿಪ್ ಬೇಕು, ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು, ಪಂಚಾಯತಲ್ಲಿ ಇರ್ಬೋದು, ಕಾರ್ಪೊರೇಷನ್, ಸಿ ಎಂ ಸಿ ಇರ್ಬೋದು, ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು, ಆಟೋನಮಿ ಕೊಡ್ಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವರು ಹೇಳಿದ್ರು. ಇಲ್ಲಿ ನಾವು seventy we are very clear. ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡ್ಲಿಕ್ಕೆ ಬಿಡುವುದಿಲ್ಲ. ನಿಮ್ಗೆ ನೆನಪಿರ್ಬೇಕು ಅಂತ ಕಾಣ್ತದೆ. ಹಿಂದೆ ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ, ಘೋರ್ಪಡೆ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡ್ದೋ. ಬರೀ ಐದು ಲಕ್ಷ ರೂಪಾಯಿ ಆಯ್ತು ಒಂದು ಪಂಚಾಯತಿಗೆ. ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲರೇಷನ್ ಮಾಡಿ ಸೋನಿಯಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಬಂದು, ಆ? ಒಂದು ಲಕ್ಷ ಇತ್ತು ಒಂದು ಪಂಚಾಯತಿಗೆ ಜೆ ಎಚ್ ಪಟೇಲ್ ಇದ್ದಾಗ. ಆಮೇಲೆ ಐದು ಲಕ್ಷಕ್ಕೆ ಬಂತು.